ಶ್ರೀ ಗುರುಗಣಾಧಿಪತಯೇ ನಮಃ. ಆ ಗಜಮುಖಾದವಗೆ ಗಣಪಗೆ ಚಲೋ ತ್ರಿಜಗ ವಂದಿತಗೆ ಆರತಿಯ ತೀರೆ ಆರತಿ ಬೆಳಗಿರೆ. ಗಜಮುಖಾದವಗೆ ಗಣಪಗೆ ಕರದೊಳು ಪರಶುಪಾಶಾಂಕುಶಧಾರಿಗೆ ಹರುಷತಿ ಭಕ್ತರ ಪೊರೆಬವಾಗೆ. ಉರಗಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿಯ ತೀರೆ ಆರತಿ ಬೆಳಗೀರೆ. ಗಜಮುಖಾದವಗೆ ಗಣಪಗೆ ತೋಂತ ದಿನತಾ.
ಸಂಧಾನದ ಪ್ರಸಂಗ ಮುಗಿದ ಹಾಗಾಯಿತು.
ಹ್ಮ್
ಅಂದು ಪಾಂಡವರಲ್ಲಿ ಸಂಜೆ ಬಂದಾವಾಗ ಧರ್ಮರಾಜ ಹೇಳಿದ್ದೇನು, ಯುದ್ಧವೇ ಆಗಲಿ ಸಂಧಿಯೇ ಆಗಲಿ ಕೌರವನಲ್ಲಿ ಮಾತನಾಡುವುದಕ್ಕೆ ನಮ್ಮ ಒಡೆಯ ಕೃಷ್ಣ ಬರ್ತಾನೆ ಎಂಬುದಾಗಿ.
ಹ್ಮ್ ಹ್ಮ್
ನಾವು ಈ ಮಾತನ್ನು ಅರ್ಥೈಸಿದ್ದು ಹೇಗೆ?
ಹ್ಮ್
ನಮ್ಮ ಸಂಬಂಧವನ್ನು ನಾವು ಒಡೆಯುವುದಿಲ್ಲ, ಒಡೆಯ ಅಂತ.
ಹ್ಮ್ ಹ್ಮ್
ಕೌರವ ಪಾಂಡವರ ಮಧ್ಯದಲ್ಲಿ ಹುಟ್ಟಿಕೊಂಡ ಬೆಂಕಿಗೆ ತುಪ್ಪವನ್ನು ನೀರನ್ನು ಎರೆಯುವ ತೀರ್ಮಾನವನ್ನು ಸುಯೋಧನಿಗೆ ಬಿಟ್ಟಿದ್ದಾಗಿದೆ.
ಹ್ಮ್ ಹ್ಮ್
ಆ ದಿಸೆಯಲ್ಲಿ ಸಂಧಾನಕ್ಕೆ ಅಂತ ನಾನು ಬಂದದ್ದೂ ಆಯಿತು, ಪ್ರಪಂಚದ ಮುಖಕ್ಕೆ ಸಂಧಾನವನ್ನ ಮುರಿದದ್ದೂ ಆಯಿತು.
ಹ್ಮ್ ಹ್ಮ್
ಆದರೆ ಸತ್ಯಾಂಶ ಬೇರೆಯೇ ಇದೆ.
ಹ
ಕೌರವ ಪಾಂಡವರ ಮಧ್ಯದ ಸಂಧಾನ ಮುರಿದರು, ಕೃಷ್ಣ ಕೌರವರ ಮಧ್ಯೆ ಸಂಧಿ ಏರ್ಪಟ್ಟಿದೆ.
ಹ್ಮ್ ಹ್ಮ್
ದೌಷ್ಟ್ಯದಿಂದಲೇ ಕಾಲ ಕಳೆಯುವ ತನ್ನವರೊಂದಿಗೆ ಇಹಲೋಕ ಯಾತ್ರೆಯನ್ನು ಪೂರೈಸುತ್ತೇನೆ, ನಿನ್ನ ಪದತಲದಲ್ಲಿ ನಮ್ಮೆಲ್ಲರ ತಲೆಯನ್ನ ಕೊಡುವುದಕ್ಕೆ ಕಾರಣೀಕೃತ ತಾನಾಗ್ತೇನೆ ಅಂತ ಹೇಳಿ ದುರವೀಳ್ಯವನ್ನ ಇತ್ತಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ನಮ್ಮ ಸಂಧಾನ ಏರ್ಪಡಬೇಕಾಗಿದೆ.
ಹ್ಮ್ ಹ್ಮ್
ಅವನೇ ಕರ್ಣ. ಕರೆದು ಮಾತನಾಡಿಸ್ತೇನೆ. ಕರ್ಣ.
ದೇವಾ ನಮೋ ನಮಃ.
ಹಾ,
ಅಷ್ಟಾಂಗ ಪೂಜೆ ಮಾಡಿ ಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ ಇಷ್ಟಾರ್ಥ ಬೇಡುವ ಭಾಗ್ಯ ನನಗಿಲ್ಲ.
ಹ್ಮ್
ಮನಸ್ಸಿನಲ್ಲಿಯೇ ನಿನಗೆ ಪೂಜೆ ಸಲ್ಲಿಸುತ್ತಾ ಇದ್ದೇನೆ, ಸ್ವೀಕರಿಸಬೇಕು.
ಆಹಾ
ಕೆಲವು ಕ್ಷಣಗಳ ಹಿಂದೆ ಸುಯೋಧನ ಆರ್ಭಟಿಸಿದ್ದನಲ್ಲ, ನಮ್ಮ ಸಭೆಗೆ ಬಂದು ನಮ್ಮವರನ್ನೇ ಒಡೆಯುವ ತಂತ್ರಗಾರಿಕೆ ಕಾಣಿಸಿದ ಕೃಷ್ಣನನ್ನ ಕಟ್ಟಿ ಎಂದಾಗ ನಾನೂ ಮುಂದಾದವನೇ.
ಹ್ಮ್
ಆದರೆ ಯಾಕೆ? ನನ್ನ ಉದ್ದೇಶ ಕಟ್ಟಲಿಕ್ಕಲ್ಲ, ನಿನ್ನನ್ನ ಮುಟ್ಟುವುದಕ್ಕೆ. ಆದರೆ ನನ್ನಿಂದ ಯಾವುದೂ ಆಗಲಿಲ್ಲ ಅಂತಲೇ ನಾನು ದೂರ ನಿಂತಿದ್ದೇನೆ.
ನೀನು ದೂರದವನಲ್ಲ, ಹತ್ತಿರದವನೇ ಎಂಬುದನ್ನು ತಿಳಿಸುವುದಕ್ಕಾಗಿ ಕರೆದದ್ದು. ದೂರ ಬೇಡ, ದೂರ ಬೇಡ, ಹತ್ತಿರ ಬಾ.
ನಿನ್ನನ್ನು ದೂರೋದಕ್ಕೆ ನಾನ್ಯಾರು ದೇವ? ಹತ್ತಿರ ಅಂದರೆ ಎಷ್ಟು ಹತ್ತಿರ ಎಂಬುದೇ ಅರ್ಥ ಆಗಲಿಲ್ಲ.
ಪಾಂಡವರು ನನಗೆಷ್ಟು ಹತ್ತಿರದವರು ಅಷ್ಟು ಹತ್ತಿರಕ್ಕೆ.
ಅದೇ ನನಗೆ ಅರ್ಥವಾಗಿದೆ. ನನ್ನಲ್ಲಿಯೇ ನಾನು ವಿಚಾರಿಸಿದೆ. ಎಷ್ಟು ವಿಚಾರಿಸಿದ್ರೂ ಅರ್ಥ ಆಗಲಿಲ್ಲ. ನನ್ನಲ್ಲಿಯೇ ನಾನು ವಿಚಾರಿಸಿ ತಲೆಕೆಡಿಸಿಕೊಳ್ಳುವುದಕ್ಕಿಂತ ನಿನ್ನ ಬಾಯಿಂದಲೇ ಕೇಳೋಣ ಅಂತ ಆಸೆ.
ಹೌದು ಕರ್ಣ, ನೀನು ಯಾರು? ನಿನ್ನ ಅಪ್ಪ ಯಾರು ಗೊತ್ತೋ?
ತರಣಿ ಜಲವಾಲಿಸು ಕೌಂತೆಯರೈವರ್ಗೆ
ಕರ್ಣ, ದೇವ,
ತರಣಿ ಜಲಾಲಿಸು ಕೌಂತೆಯರೈವರ್ಗೆ ಹಿರಿಯಾತನೈಸೆ ನೀನು.
ನೀನು
ಕೌಂತೆಯರೈವರ್ಗೆ ಹಿರಿಯಾತನೈಸೆ ನೀನು. ದುರುಳ ಕೌರವನ ಓಲೈಸುವ ಹೀನತ್ವ ತರವೇ ನಿನ್ನಂಗಕ್ಕಿನ್ನು. ದುರುಳ ಕೌರವನ ಓಲೈಸುವ ಹೀನತ್ವ ತರವೇ ನಿನ್ನಂಗಕ್ಕಿನ್ನು. ದುರುಳ ಕೌರವನ ಓಲೈಸುವ ಹೀನತ್ವ ತರವೇ ನಿನ್ನಂಗಕ್ಕಿನ್ನು ತರವೇ.
ಪ್ರಪಂಚಕ್ಕೆ ಬೆಳಕನ್ನು ನೀಡುವ ಸೂರ್ಯನ ಪುತ್ರನಾಗಿಯೂ ಬದುಕಿನ ಬೆಳಕನ್ನು ಹುಡುಕುತ್ತಿರುವ ನತದೃಷ್ಟ ಕರ್ಣ ಅಂತ ಹೇಳಿದರೆ ನೀನು ನಂಬುತ್ತೀಯೋ?
ಹ್ಮ್ ದೇವರ ಮುಖದಿಂದ ಬಂದ ಮಾತು ಸುಳ್ಳು ಎಂಬುದಾಗಿ ತಿಳಿಯುವ ಯಾ ಹೇಳುವ ಆ ದಾಷ್ಟ್ಯ ನನಗಿಲ್ಲ ಸ್ವಾಮಿ.
ಹ್ಮ್
ಆದರೆ ಈ ಸಿಹಿಯಾದ ಸತ್ಯವನ್ನ ಅರಗಿಸಿಕೊಳ್ಳುವುದಕ್ಕೆ ನನ್ನಿಂದ ಆಗ್ತಾ ಇಲ್ಲವಲ್ಲ.
ಸತ್ಯದಿಂದ ಬಹಳ ದೂರದಲ್ಲಿ ನಾವು ಬದುಕ್ತಾ ಇದ್ರೆ ಸತ್ಯವನ್ನು ನೋಡುವುದು ಕಷ್ಟ. ಹಾಗಾಗಿ ನಿನ್ನನ್ನು ಸತ್ಯದ ಹತ್ತಿರಕ್ಕೆ ಕರೆದು ತರ್ತಾ ಇದ್ದೇನೆ. ಕುಂತಿದೇವಿ ಮಕ್ಕಳನ್ನು ಪಡೆದದ್ದು ದೂರ್ವಾಸರ ಅನುಗ್ರಹ ರೂಪದ ಮಂತ್ರದಿಂದ. ಮದುವೆಗೆ ಮುಂಚೆಯೇ ಮಕ್ಕಳ ಬಗ್ಗೆ ಬಗ್ಗಾಗಿ ದೇವತೆಗಳನ್ನು ಒಲಿಸಿಕೊಳ್ಳುವ ಮಂತ್ರೋಪದೇಶವಾದ್ದರಿಂದ ಕುತೂಹಲವನ್ನು ತಡೆಯಲಾರದ ಕುಂತಿದೇವಿ ಸೂರ್ಯ ಮಂತ್ರವನ್ನ ಜಪಿಸಿಯಾಯಿತು.
ಹ್ಮ್
ಅದರ ಫಲವೇ ಸೂರ್ಯನ ಮಗನಾಗಿ ನೀನು ಕುಂತಿಯ ಮಡಿಲನ್ನೇರಿದ್ದು.
ಸ್ವಾಮಿ, ಇದು ನಿಜವಾದದ್ದೇ.
ಹಾ,
ಲೋಕವೇ ಹೋರಾಡು ಕೊಂಡಾಡುವಂತಹ ಪಾಂಡವರ ಹೆತ್ತಮ್ಮ ಕುಂತಿ ನನಗೂ ತಾಯಿ. ಆಹಾ ಆಹಾ, ಈ ಆನಂದವನ್ನ ತಡೆದುಕೊಳ್ಳುವುದಕ್ಕೆ ಕಷ್ಟವಾಗ್ತಾ ಇದೆ. ಸ್ವಾಮಿ, ನನ್ನವರಿಗೆಲ್ಲ ಈ ಆನಂದದ ಸಮಾಚಾರವನ್ನ ತಿಳಿಸಬೇಕು. ಕರ್ಣ ಸೂತಪುತ್ರನಲ್ಲ, ಸೂರ್ಯಪುತ್ರ, ಕುಂತಿಪುತ್ರ ಎನ್ನುವುದನ್ನ ತಿಳಿಸಬೇಕು ದೇವಾ, ತಿಳಿಸಬೇಕು.
ನಿನ್ನ ಸಂತೋಷ ನಮ್ಮ ಸಂತೋಷವೂ ಹೌದು. ಈ ಕರುಣಾನಂದ ಶಾಶ್ವತವಾಗಬೇಕಿದ್ರೆ ನೀನು ತ್ಯಾಗವನ್ನು ಮಾಡಬೇಕಾಗ್ತದೆ.
ಹೇಳು ಕೃಷ್ಣ, ನನ್ನಿಂದ ಸಾಧ್ಯವಾದ ಯಾವುದೇ ತ್ಯಾಗಕ್ಕೂ ನಾನು ಸಿದ್ಧ.
ನೀನು ಕೌರವನ ಒಡನಾಟವನ್ನ ಬಿಡಬೇಕು. ಲೋಕದ ಹಿತವನ್ನೇ ಬಯಸಿ ಬೆಳಗುವ ಸೂರ್ಯನ ಮಗನಿಗೆ ದುರುಳತನವನ್ನೇ ಮೈಗೂಡಿಸಿಕೊಂಡ ಕೌರವನ ಸ್ನೇಹ ತರವಲ್ಲ. ಹೀನ ಕುಲದವನು ತಾನು ಅಂತ ತಿಳಿದು ಹೀನ ವೃತ್ತಿಯವನೊಡನೆ ಒಡನಾಡಿ ಹೀನ ಕೆಲಸಗಳನ್ನು ಮಾಡಿದ್ದು ಸಾಕು, ನನ್ನೊಡನೆ ಬಾ.
ದೃಢತಿ ಬಾರೆಲ್ಲೋಳು ಸಲಕುವೆ ನಿನ್ನನು,
ಕರ್ಣ, ಏನು?
ದೃಢತಿ ಬಾರೆಲ್ಲೋಳು ಸಲಗುವೆ ನಿನ್ನನು, ಪೊಡವಿಯ ನೀನೆ ಆಳು, ಪೊಡವಿಯ ನೀನೆ ಆಳು.
ಹೌದು
ಎಡದಲ್ಲಿ ಕುರುಸೇನೆ ಬಲದಿ ಪಾಂಡವರಿರಲು, ನಡುವೆ ಕತ್ತುಗೆಯ ನೇರು. ಎಡದಲ್ಲಿ ಕುರುಸೇನೆ ಬಲದಿ ಪಾಂಡವರಿರಲು, ನಡುವೆ ಗದ್ದುಗೆಯ ಏರೋ. ನಡುವೆ ಗದ್ದುಗೆಯ ಏರು.
ಕರ್ಣ, ನಿನ್ನದು ಹೋಯ್ದಾಟದ ಜೀವನವಾದ್ದರಿಂದ ನ್ಯಾಯಾನ್ಯಾಯ ವಿಮರ್ಶೆಗೆ ನೀನು ಇಳಿಯಲಿಲ್ಲ. ವರ ಪುತ್ರನಾಗಿಯೂ ಹೀನಸುಳಿಯಲ್ಲಿ ಸಿಲುಕಿದೆ. ನಿನ್ನ ಜೀವನದ ಉತ್ಕರ್ಷಿಗೆ ಇದು ಸಂಧಿಕಾಲ. ದೃಢವಾದ ಮನಸ್ಸಿನಿಂದ ಸತ್ಯ ಮಾರ್ಗದಲ್ಲಿಯೇ ನಡೆಯುತ್ತೇನೆಂಬ ಸಂಕಲ್ಪವನ್ನು ಹೊತ್ತು ನನ್ನೊಡನೆ ಬಾ. ಪಾಂಡವರೈವರ ಹಿರಿಯ ನೀನಾಗಿ ಭೂಪಾಲಕನಾಗು. ಯುಧಿಷ್ಠಿರನ ಧರ್ಮಗುಣ, ಭೀಮನ ಕಾಯಬಲ, ಅರ್ಜುನನ ಚಾಣಾಕ್ಷತೆ ನಿನ್ನಲ್ಲಿದೆ. ಹೀಗಿದ್ದು ಕೌರವನ ಹಂಗಿಗೆ ಒಳಪಡುವಂತಹ ಅನಿವಾರ್ಯತೆ ನಿನಗಿಲ್ಲ. ನೀನು ಮನಸ್ಸು ಮಾಡಿದರೆ ಯುದ್ಧವನ್ನೇ ನಿಲ್ಲಿಸಬಹುದು. ಹಸ್ತಿನಾವತಿಯ ಸಿಂಹಾಸನ ನಿನ್ನದಾಗಲಿ. ಆಳಬೇಕಾದ ನೀನು ಆಳಾಗುವುದು ಬೇಡ. ಕುರು ಪಾಂಡವರು ನಿನಗೆ ಸಹಾಯಕರಾಗಿ ನಿನ್ನ ಅಕ್ಕಪಕ್ಕಗಳಲ್ಲಿ ಮಂಡಿಸ್ತಾರೆ. ಈ ವೈಭವವನ್ನು ಪ್ರಪಂಚ ಕಾಣುವಂತಾಗಲಿ. ಮತ್ತೊಮ್ಮೆ ರಾಮರಾಜ್ಯ ನಿನ್ನದಾಗಿ ನಿನ್ನಿಂದಾಗಿ ಸ್ಥಾಪನೆಯಾಗಲಿ. ಈ ಕುರಿತಾಗಿ ನಿನ್ನ ಆಂತರ್ಯದ ಅನಿಸಿಕೆ ಏನು?
ಕೃಷ್ಣ, ನನ್ನನ್ನ ಹೊಗಳಿ ಮೂಲವನ್ನು ನಾನು ಮರೆಯುವಂತೆ ಮಾಡಬೇಡ. ಇದುವರೆಗೆ ನನ್ನನ್ನ ಸಲಹಿದವರು ಯಾರು ಗೊತ್ತಾ?
ತಂದೆನ್ನಯ ಸಲಗಿದ ದಾತಾರ ಎರಡ, ತಂದೆನ ಸಲಹಿದ ದಾತಾರ ಎರಡ ನಾನಿಲ್ದು ಯೋಚನೆಗೈದರೆ, ದಾತಾರ ಎರಡ ನಾನಿಲ್ದು ಯೋಚನೆಗೈದರೆ, ಕುಂದಳೆ ಜಯಸಿರಿ ಮೆಚ್ಚುವುದೇ ರೂಢಿ, ಕುಂದಳೆ ಜಯಸಿರಿ ಮೆಚ್ಚುವುದೇ ರೂಢಿ, ವೃಂದಾರ ಕರುನಗರೇ. ಕುಂದಳೆ ಜಯಸಿರಿ ಮೆಚ್ಚುವುದೇ ರೂಢಿ, ವೃಂದಾರ ಕರುನಗರೇ. ಆ
ಕೃಷ್ಣ, ನನ್ನನ್ನು ಪರೀಕ್ಷೆಗೆ ಒಳಪಡಿಸ್ತಾ ಇದ್ದೀಯಾ?
ಹ್ಮ್
ನಿನಗೆ ಗೊತ್ತು, ಸೂತನಾಗೆ ಬದುಕನ್ನು ಮುಗಿಸಬೇಕಾದಂತಹ ನನಗೆ ಒಂದು ಸ್ಥಾನ ಸಿಕ್ಕಿದ್ದಿದ್ರೆ ಅದು ಸುಯೋಧನನಿಂದ. ನಿನ್ನಂಥವನು ಪ್ರತ್ಯೇಕವಾಗಿ ಕರೆದು ಮಾತನಾಡುವಂತಹ ಸ್ಥಿತಿಗೆ ನಾನು ಬೆಳೆದಿದ್ದಿದ್ರೆ ಅದು ಈ ಸುಯೋಧನದಿಂದ. ನನಗೆ ಗೊತ್ತಿಲ್ಲದಿದ್ದರೂ ಕ್ಷತ್ರಿಯ ನಾನಾದ್ರಿಂದ ಸಹಜವಾಗಿಯೇ ಶರಾಭ್ಯಾಸದತ್ತ ನನ್ನ ಮನಸ್ಸು ಸೆಳೆಯಲ್ಪಟ್ಟು ಮೋಸದಿಂದಲೇ ಶರಾಭ್ಯಾಸವನ್ನ ಕಲಿತೆ. ನನಗದು ಅನಿವಾರ್ಯವೂ ಆಗಿತ್ತು. ಅಂದು ಕುರುಕುಲದ ಬಾಲಕರ ಶಸ್ತ್ರ ನೈಪುಣ್ಯದ ಪ್ರದರ್ಶನವೇರ್ಪಟ್ಟಾಗ ನಾನೂ ಒಂದು ಅವಕಾಶ ಕೇಳಿದ್ದೆ. ಅರ್ಜುನನ್ನ ಮೀರಿಸುವ ಪಂಥಾಹ್ವಾನವನ್ನು ಒಡ್ಡಿದಾಗ ದ್ರೋಣಾಚಾರ್ಯರು ಕುಲವನ್ನೇ ಪ್ರಧಾನವಾಗಿಟ್ಟು ಗಣಿಸಿ ನನ್ನನ್ನ ದೂರ ಸರಿಸಿದರು. ಆಗ ನನಗೆ ಸ್ಥಾನಮಾನವನ್ನ ದೊರಕಿಸಿಕೊಟ್ಟವನು ಈ ಕುರುದೊರೆ. ಇಂದಿನಿಂದ ನೀನು ನನ್ನ ಸ್ನೇಹಿತ ಎಂಬುದಾಗಿ ಹೇಳಿ ಹಾಗೆಯೇ ಕಂಡವನು ಆತ. ಕುರು ಪ್ರಮುಖರೆದುರು ಕರ್ಣ ನೀನು ಅಂಗದೇಶದ ದೊರೆಯೆಂದು ಘೋಷಿಸಿದಾಗ ಯಾರೊಬ್ಬರೂ ಮಾತನಾಡದೆ ಕುಳಿತರಲ್ಲ. ಅಂದೇ ತೀರ್ಮಾನಿಸಿದ್ದೇನೆ ನನ್ನದೆಲ್ಲವೂ ಸುಯೋಧನನಿಗೆ ಮುಡಿಪು ಅಂತ. ಅವನ ತೃಪ್ತಿಯೇ ನನ್ನ ತೃಪ್ತಿ. ಇಂತಿಪ್ಪ ನನ್ನ ದೊರೆಗೆ ನಾನು ಮೋಸ ಮಾಡಿದೆ ಅಂತ ಆದರೆ ಭೂಮಿ ನನ್ನನ್ನು ಹೊರಲಿಕ್ಕಿಲ್ಲ, ದೇವತೆಗಳು ನಗ್ತಾರೆ, ಒಡನಾಡಿಗಳು ಅಪಹಾಸ್ಯ ಮಾಡಿ ನನ್ನಿಂದ ದೂರ ಆಗ್ತಾರೆ. ಎಲ್ಲರನ್ನೂ ದೂರ ತಳ್ಳಿ ಏರುವ ಸಿಂಹಾಸನ ಯಾವ ಭಾಗ್ಯಕ್ಕೆ ಬೇಕು ಹೇಳು? ಬೇಡ ಕೃಷ್ಣ, ಬೇಡ.
ಕರ್ಣ, ಭವಿಷ್ಯದ ಬಗ್ಗೆ ನೀನು ಯೋಚಿಸುವುದಿಲ್ಲ ಅಂತಾಯ್ತು. ಕೌರವನನ್ನು ನೀನು ಬಿಡುವುದಿಲ್ಲ ಅಂತಾದರೆ ಯುದ್ಧವೇ ಸಿದ್ಧ. ಆಗ ನಿನ್ನ ಪಾತ್ರ ಏನು?
ಯುದ್ಧದ ಪರಿಣಾಮ ಎಲ್ಲರಿಗೂ ಗೊತ್ತಿದ್ದದ್ದೇ. ನನ್ನ ತೀರ್ಮಾನವನ್ನ ಕೇಳ್ತಾ ಇದ್ದೀಯಾ? ನನ್ನ ತೀರ್ಮಾನ ಏನು ಗೊತ್ತಾ?
ಸರಸಿಜ ಮಗಗೆ ಏಳು ನಾಳಿನ ಧುರದೊಳೆಲ್ನಯ ಶೌರ್ಯ ವೀಕ್ಷಿಸು, ಹರುಷಗೊಳಿಸುವೆ.
ಮಾರಿಗೌತಣವಿತ್ತು ತೃಪ್ತಿಯಲಿ. ಶರಜ ಬಾಂಧವನೋಣೆ ನಿನ್ನ ಈವರನು ಕೊಲ್ಲದೆ ತವ ಪದಾಬ್ಜದಿ ಹರಣ ಕಾಣಿಕೆ ಕೊಡುವೆ. ಶರಜ ಬಾಂಧವನಾಣೆ ನಿನ್ನ ಇವರನು ಕೊಲ್ಲದೆ ತವ ಪದಾಬ್ಜದಿ ಹರಣ ಕಾಣಿಕೆ ಕೊಡುವೆ, ಹರಣ ಕಾಣಿಕೆ ಕೊಡುವೆ ಪ್ರತಿಮತವಿಲ್ಲದರಳೆಲ್ದೋ. ಆ
ಕೃಷ್ಣ, ದಾರಿ ಕಾಣದೆ ಕಂಗಾಲಾದ ನನಗೆ ದಾರಿ ತೋರಿದವನು ಸುಯೋಧನ. ನನ್ನನ್ನೇ ಅವನಿಗರ್ಪಿಸಿದ ಮೇಲೆ ಬೇರೆಡೆ ನೋಡುವ ಪ್ರಶ್ನೆಯೇ ಇಲ್ಲ. ದೊರೆಯಿಂದ ಧುರವೀಳ್ಯ ಪಡೆದಿದ್ದೀಯೇ, ಯುದ್ಧ ಕಣಕ್ಕೆ ಬರ್ತೇನೆ. ನೀನು ಬಯಸಿ ಬಂದ ವಿಚಾರದಲ್ಲಿ ನಿನ್ನನ್ನು ತೃಪ್ತಿಪಡಿಸಲಿಕ್ಕಾಗಲಿಲ್ಲವಲ್ಲ ಎಂಬ ಕೊರಗು ನನ್ನನ್ನು ಕಾಣುತ್ತಿದೆ. ರಣರಂಗದಲ್ಲಿ ನನ್ನ ಸಾಮರ್ಥ್ಯವನ್ನ ಕಾಣಿಸುವ ಮೂಲಕ ನಿನ್ನನ್ನು ಸಂತೋಷಿಸುತ್ತೇನೆ. ಯೋಧರ ತಲೆಗಡಿದು ರಣಮಾಡಿಗೆ ಔತಣವನ್ನು ನೀಡುತ್ತೇನೆ. ಇದು ನನ್ನ ಅನಿಸಿಕೆ.
ಆ ಬಗ್ಗೆ ಅನುಮಾನವಿಲ್ಲ. ಇದುವರೆಗೆ ಅವಕಾಶಕ್ಕಾಗಿ ಹಾತೊರೆಯುತ್ತಿರುವಂತಹ ನೀನು ನಿನ್ನೆಲ್ಲ ಸಾಮರ್ಥ್ಯವನ್ನು ಕೌರವನಿಗಾಗಿ ಕುರುಕ್ಷೇತ್ರಗಳಲ್ಲಿ ಧಾರೆ ಎರೆಯುತ್ತೀಯೆ. ಧುರಭರದಲ್ಲಿ ಸಂಬಂಧವನ್ನು ಮರೆಯಬಾರದಲ್ಲ.
ಅರ್ಥವಾಯಿತು ದೇವ, ಅರ್ಥವಾಯಿತು. ನಿನ್ನವರನ್ನ ರಕ್ಷಿಸಿಕೊಳ್ಳುವಲ್ಲಿ ಯಾವ ಸಾಧ್ಯತೆಯನ್ನು ಅಲಕ್ಷಿಸದೆ ಕಾರ್ಯಪ್ರವೃತ್ತನಾಗಿದ್ದೀಯೆ ಎಂಬುದು ಗೊತ್ತಾಯಿತು.
ಹ್ಮ್
ನನ್ನ ಶರ ನಿನ್ನವರನ್ನ ಘಾಸಿಗೊಳಿಸುವುದಿಲ್ಲ ಎಂಬ ಭರವಸೆಯನ್ನು ನಿನಗೆ ಕೊಡ್ತಾ ಇದ್ದೇನೆ.
ಹ್ಮ್
ನಿನ್ನವರು ಬದುಕುತ್ತಾರೆ ಎಂದಾದ ಮೇಲೆ ನಾನು ಸಾಯ್ತೇನೆ ಎಂಬುದೇ ತೀರ್ಮಾನ. ಕುರುದೊರೆಗಾಗಿ ಹೋರಾಡಿ ನನ್ನ ಪ್ರಾಣವನ್ನು ನಿನ್ನ ಪಾದಕ್ಕೆ ಸಮರ್ಪಿಸುತ್ತೇನೆ. ಇದಕ್ಕೆ ಪ್ರತಿಮತವಿಲ್ಲ, ತೆರಳು.
ಬದುಕಿರುವಾಗ ಗಳಿಸಲಿಕ್ಕಾಗದೇ ಇರುವುದನ್ನ ಸತ್ತ ಮೇಲೆ ಗಳಿಸಿಕೊಳ್ತೀಯೆ. ಕರ್ಣ, ನಿನಗೆ ಶುಭವಾಗಲಿ.
ಹಾ, ನನ್ನ ಮೂಲವನ್ನ ನನಗೆ ತಿಳಿಸಿದ್ದರಿಂದ ಪ್ರಯೋಜನ ಯಾರಿಗೆ ಎಂಬುದನ್ನೇ ಯೋಚಿಸುತ್ತಾ ರಾತ್ರಿಯನ್ನು ಕಳೆದೆ.
ಹ್ಮ್ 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 ಹಾ
ನನ್ನನ್ನು ನಂಬಿದ ನನ್ನ ದೊರೆಗೆ ಏನನ್ನೂ ನೀಡಲಾಗದ ಹತಭಾಗ್ಯ ನಾನಾದೆ ಎಂಬ ಚಿಂತೆ ನನ್ನನ್ನ ಕಾಡುತ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೂತ್ರಧಾರನ ಕೈಯಲ್ಲಾಡುವ ಪಾತ್ರಧಾರಿಗಳು ನಾವು ಎಂಬ ಸಮಾಧಾನದಿಂದ ರಾತ್ರಿಯನ್ನ ಕಳೆದು ಸೂರ್ಯೋದಯದ ಈ ಸಮಯದಲ್ಲಿ ಗಂಗಾ ತಟಕ್ಕೆ ಬಂದು ಸ್ನಾನವನ್ನು ಪೂರೈಸಿದ್ದಾಯಿತು.
ಹ್ಮ್ ಹ್ಮ್ ಹ್ಮ್
ಇದುವರೆಗೆ ಸೂರ್ಯದೇವನಿಗೆ ಅರ್ಘ್ಯವನ್ನೀಯುವಾಗ ಪ್ರಪಂಚಕ್ಕೆ ಬೆಳಕನ್ನು ನೀಡುವ ತಂದೆ ನನಗೂ ತಂದೆ ಎಂದು ಭಾವಿಸ್ತಾ ಇದ್ದೆ.
ಹಾ ಹ್ಮ್
ಆದರೆ ಈಗ ಹಾಗಲ್ಲ, ನನ್ನ ತಂದೆ ಪ್ರಪಂಚಕ್ಕೂ ತಂದೆ ಎಂದು ಹೆಮ್ಮೆ ಎನಿಸುತ್ತಾ ಇದೆ.
ಇದೇನು ಆಶ್ಚರ್ಯ, ನನ್ನಪ್ಪ ಭೂಮಿಗೆ ಬರ್ತಾ ಇದ್ದಾನೆಯೇ? ಹೌದು ಅಪ್ಪ, ನಮೋ ನಮಃ.
ಮಗನೇ ಬಾ, ನಿನ್ನನ್ನು ಆಲಂಗಿಸಿಕೊಳ್ತಾ ಇದ್ದೇನೆ. ಮಗನೇ, ನಮ್ಮನ್ನೆಲ್ಲ ಆಡಿಸುವ ಶಕ್ತಿ ಬೇರೆಯೇ ಇದೆ. ಆದ್ದರಿಂದಲೇ ಮಮತೆಯಿಂದ ನಿನ್ನನ್ನು ಮುದ್ದಾಡಲಿಕ್ಕಾಗಲಿಲ್ಲ. ಈಗ ಬಂದಿದ್ದೇನೆ ಒಂದು ಮಾತನ್ನ ಹೇಳುವುದಕ್ಕೆ.
ಏನದು ಅಪ್ಪ?
ತರುಣಗೆ ನಿನ್ನವೇ ಕುಂತಿಯು ಬರುವ ಅಸ್ತ್ರವ ಬೇಡುವರೇ. ತರುಣಗೆ ನಿನ್ನವೇ ಕುಂತಿಯು ಬರುವ ಅಸ್ತ್ರವ ಬೇಡುವರೇ. ಸುರವರಗೆ ಕವಚವನಿತ್ತಯವೋಲು ಮರುಳಾಗಬೇಡ.
ಮಗನೇ, ನಿನ್ನ ರಕ್ಷಣೆಗೋಸ್ಕರ ನಿನಗೆ ಹುಟ್ಟಿನಿಂದಲೇ ದೊರೆತ ಕವಚ ಕುಂಡಲಗಳ ಬಗ್ಗೆ ಹಲವರಿಗೆ ಗೊತ್ತಿಲ್ಲ.
ಅಪ್ಪ, ಹ್ಮ್
ಈ ಹಿಂದೆ ದೇವೇಂದ್ರ ಬಂದು ನಿನ್ನ ಕವಚವನ್ನ ಪಡೆದಿದ್ದಾನೆ. ಅಷ್ಟರ ಮಟ್ಟಿಗೆ ನೀನು ನಿನ್ನ ಶಕ್ತಿಯನ್ನು ಕಳೆದುಕೊಂಡ ಹಾಗೆ.
ಅಪ್ಪ, ಬ್ರಾಹ್ಮಣ ರೂಪದಲ್ಲಿ ಯಾರೇ ಬಂದು ಏನನ್ನೇ ಕೇಳಿದ್ರು ಇಲ್ಲ ಎನ್ನದೇ ಕೊಡ್ತೇನೆ.
ಹ
ಅದರಿಂದ ನನಗೆ ಹಾನಿ ಏನೂ ಆಗುವುದಿಲ್ಲ ಎನ್ನುವ ನಂಬಿಕೆ ನನಗುಂಟು.
ಹ
ಕವಚಕ್ಕೆ ಬದಲಾಗಿ ಶಕ್ತಿಯಾಯುಧವನ್ನು ಸುರಪ ಅನುಗ್ರಹಿಸಿದ್ದಾನಲ್ಲ, ಅಷ್ಟು ಸಾಕು ನನ್ನ ಪಾಲಿಗೆ.
ಹ ಮಗನೇ, ಈಗ ನಿನ್ನನ್ನು ಬೇಡಲಿಕ್ಕೆ ಬರುವವರು ಕೊಡುವ ಸಾಮರ್ಥ್ಯ ಇದ್ದವರು ಅಲ್ವೋ?
ಹ್ಮ್ ಅಪ್ಪ, ಅನ್ಯರು ಪಡೆದುಕೊಳ್ಳಲಿಕ್ಕೆ ನನ್ನಲ್ಲಿ ಏನಿದೆ? ಬರುವವರು ಯಾರು, ಏನನ್ನ ಕೇಳ್ತಾರೆ?
ನಿನ್ನ ತಾಯಿ ಬರ್ತಾಳೆ, ಏನನ್ನೂ ಕೇಳಬಹುದು, ನಿನ್ನನ್ನೇ ಕೇಳಬಹುದು.
ಹ್ಮ್
ಸುರಪನಿಗೆ ನಿನ್ನನ್ನು ರಕ್ಷಿಸುವ ಕವಚವನ್ನು ಕೊಟ್ಟ ಹಾಗೆ ಇವಳಿಗೆ ಕೊಟ್ಟು ಮೋಸ ಹೋಗಬೇಡ. ನಿನಗೆ ಶುಭವಾಗಲಿ.
ನಮೋ ನಮಃ.
ಕುಂತಿ ಬಂದಳು ಮಗನ ಬಳಿ ಆನಂದದಿಂದ.
ಕರ್ಣ,
ಯಾರು?
ನಾನು ನಿನ್ನ ತಾಯಿ ಕುಂತಿ.
ನನ್ನ ತಾಯಿ ಕುಂತಿ. ಅಮ್ಮ ನಮೋ ನಮಃ.
ಇದಕ್ಕೆಲ್ಲ ಕಾರಣ ನನ್ನ ಅವಿವೇಕ, ಕ್ಷಣಕಾಲದ ಕುತೂಹಲ ಎನ್ನುವುದು. ಪ್ರಪಂಚವನ್ನೇ ಆಳುವ ಮಗನನ್ನ ಪಡೆದು ಎತ್ತಿ ಆಡಿಸಲಾಗದ, ಲೋಕಮುಖಕ್ಕೆ ಕಾಣಿಸಲಾಗದ ಹೀನ ಅವಸ್ಥೆ ನನ್ನದಾಯಿತು. ನನ್ನ ಕರುಳ ಕುಡಿ ಎಲ್ಲಿದ್ದಾನೆ, ಹೇಗಿದ್ದಾನೆ ಎನ್ನುವುದು ಗೊತ್ತಾಗದೆ ಆ ಯಾತನೆಯನ್ನ ನುಂಗಿ ಕಾಲ ಕಳೆಯುತ್ತಿರುವಾಗ ಕೃಷ್ಣ ಮೊನ್ನೆ ತಿಳಿಸಿದ, ಅಂತೂ ನಿನ್ನನ್ನ ಕಾಣುವ ಭಾಗ್ಯ ನನ್ನದಾಯ್ತಲ್ಲ, ಅಷ್ಟು ಸಾಕು.
ಕುಂತಿ.
ಯಾರು? ಗಂಗಾದೇವಿ.
ನಮೋ ನಮಃ.
ಕುಂತಿ ಕೇಳು ನಿನ್ನ ಪುತ್ರನ ನಿಂತು ದಿನ ನಾ ಕಾಯ್ದೆ, ನಿನ್ನ ಪುತ್ರನ ನಿಲ್ತು ದಿನ ನಾ ಕಾಯ್ದೆ, ಇಲ್ದಿಗೆ ಸಲ್ತು ನಾನಿದ ವರೆದ ಭಾಷೆಯ ನೀ ಕುಮಾರಗನಾಯ.
ಆ
ಕುಂತಿ, ಒಂದು ನೀನು ಮಗನನ್ನು ಪಡೆದಾವಾಗ ಸಾಕ್ಷಿಯಾದವಳು ನಾನು.
ಹ್ಮ್
ಇದೇ ಸ್ಥಳದಲ್ಲಿಯೇ ನೀನು ಮಗನನ್ನು ಪಡೆದದ್ದು ಬಿಟ್ಟದ್ದು.
ಹ್ಮ್
ಈಗ ಪುನಃ ಕಾಣ್ತಾ ಇದ್ದೀಯೆ. ನನ್ನ ಮಗುವನ್ನು ಕಾಯುವ ಭಾರ ನಿನ್ನದು ಎಂಬುದಾಗಿ ನನ್ನ ಬಳಿ ನನ್ನ ಮಡಿಲಲ್ಲಿ ಕರ್ಣನನ್ನು ಬಿಟ್ಟಿಯಲ್ಲ.
ಹೌದು.
ಈಗ ನಿನ್ನ ಮಗ ದೊಡ್ಡವನಾಗಿದ್ದಾನೆ, ನಿನಗೆ ದೊರಕಿದ್ದಾನೆ. ಇಲ್ಲಿಗೆ ನನ್ನ ಜವಾಬ್ದಾರಿ ಕಳೆದಂತಾಯಿತು. ನನ್ನ ಮಾತನ್ನು ನಡೆಸಿಕೊಟ್ಟಿದ್ದೇನೆ. ಇನ್ನು ನಿನ್ನ ಮಗನನ್ನು ಕಾಪಾಡುವ ಭಾರ ನಿನ್ನದು.
ತಾಯೇ, ನಿನಗೆ ಎಲ್ಲರೂ ಒಂದೇ, ಯಾರನ್ನೂ ನೀನು ತಿರಸ್ಕರಿಸುವುದಿಲ್ಲ.
ಹಾ,
ನನ್ನ ಮಗನನ್ನ ನನಗೊಪ್ಪಿಸಿದ್ದೀಯಲ್ಲ, ನಮೋ ನಮಃ.
ಶುಭವಾಗಲಿ.
ಮಗನೇ, ಗಂಗಾದೇವಿಯ ಮಾತನ್ನ ಕೇಳಿದೆಯಲ್ಲ, ನಿನ್ನನ್ನ ಉಳಿಸಿಕೊಳ್ಳುವುದು ನನಗೀಗ ಹೊಣೆಯಾಗಿ ಸಂದಿದೆ. ಹಾಗಾಗಿ ಹೇಳ್ತಾ ಇದ್ದೇನೆ ಚಿಣ್ಣ.
ಚಿಣ್ಣ ಕೇಳನಗೆ ನೀ ಹಿರಿಯ ನಂದನನಾಗಿ, ಚಿಣ್ಣ ಕೇಳನಗೆ ನೀ ಹಿರಿಯ ನಂದನನಾಗಿ, ನಿನ್ನನು ಜರ್ಗೆ ಪಗೆಯಾದ ಹಿರಿಯ ನಂದನನಾಗಿ, ನಿನ್ನನು ಜರ್ಗೆ ಪಗೆಯಾದ ದುರ್ನೀತಿವಂತ ಕೌರವನವೋಲೈಪುದು ಇನ್ಯಾವ ಧರ್ಮವೋ ಕಂದ. ದುರ್ನೀತಿವಂತ ಕೌರವನವೋಲೈಪುದು ಇನ್ಯಾವ ಧರ್ಮವೋ ಕಂದ.
ಕಂದ, ನಿನ್ನ ದಾರಿ ಬೇರೆ, ನಿನ್ನ ತಮ್ಮಂದಿರ ದಾರಿಯೇ ಬೇರೆಯಾಗಿದೆ.
ಅಮ್ಮ,
ಇನ್ನು ನೀವು ಒಂದಾಗಬೇಕು. ಕುಂತಿಯ ಹಿರಿಯ ಮಗನಾಗಿ, ಪಾಂಡವರ ಅಣ್ಣನಾಗಿ, ನಮ್ಮ ವಿರೋಧಿಯಾಗಿ ನಿಂತ ಆ ಕೌರವನ ಜೊತೆ ಸೇರುವುದು ಸಲ್ಲ ಮಗನೇ.
ಹ್ಮ್
ನಿನ್ನ ತಮ್ಮಂದಿರನ್ನ ಪ್ರಪಂಚವೇ ಕೊಂಡಾಡ್ತಾ ಇದೆ, ಸತ್ಯವಂತರು ಧರ್ಮ ಮಾರ್ಗಿಗಳು ಎಂಬುದಾಗಿ. ಇಂತಿಪ್ಪ ಪಾಂಡವರಿಗೆ ಅಣ್ಣನಾಗಿ ಅವರ ಹಗೆಯಾದ ಕೌರವನ ಸೇವೆಯನ್ನ ಮಾಡುವುದು ನಿನಗ್ಯಾವ ಧರ್ಮ ಹೇಳು? ಅರಿಯದೇ ಆದ ಅಪರಾಧಕ್ಕೆ ಕ್ಷಮೆ ಇದೆ, ತಿಳಿದೂ ತಪ್ಪನ್ನ ಮಾಡಿದರೆ ಭೂತಾಯಿ ಕ್ಷಮಿಸುವುದಿಲ್ಲ. ಬಾ, ಸಿಂಹಾಸನವನ್ನ ಏರು, ನಿನ್ನ ತಮ್ಮಂದಿರು ನಿನ್ನ ಸೇವೆಯನ್ನ ಮಾಡ್ತಾರೆ. ನನ್ನ ಮಕ್ಕಳ ವೈಭವವನ್ನ ನೋಡಿ ಆನಂದಿಸುವ ಭಾಗ್ಯವನ್ನ ನನಗೆ ನೀಡು.
ಅಮ್ಮ, ಆಳುವನ ಮಗನಾಗಿ ಹುಟ್ಟಿ ಆಳಿನ ಮಗನಾಗಿ ಬೆಳೆದೆ. ಹೆತ್ತ ತಾಯಿಯ ಅಕ್ಕರೆ ಅನುರಾಗ ನನಗೆ ದೊರಕದಿದ್ದರೂ ತಾಯಿಯ ಮಮತೆ ಏನು ಎನ್ನುವುದು ಸಿಕ್ಕಿದೆ. ನಾನು ನಿನ್ನನ್ನು ದೂರುವುದಿಲ್ಲ. ಕಾಲಕ್ಕೆ ನಾವು ತಲೆಬಾಗಲೇಬೇಕು. ನನ್ನ ಜೀವನ ಕೆಸರಿನಲ್ಲಿಯೇ ಕಳೆದು ಬಂದಿದೆ. ಕೆಸರಿನಲ್ಲಿ ಅರಳುವ ಕಮಲ ನಾನಾಗಲಿಲ್ಲ, ಆಗುವುದಕ್ಕೆ ಸಾಧ್ಯವೂ ಇಲ್ಲ. ನಿನ್ನ ಮಾತೆಲ್ಲ ಸರಿಯೇ ಆದರೂ ನಾನು ಹಾಗೆ ಆಚರಿಸುವ ಹಾಗಿಲ್ಲ. ಯಾಕಂದ್ರೆ
ಪೋಷಿಸಿದತಿಪ ಆಪತ್ತಿನ ವೇಳೆದೆಯೇ ಪೋಷಿಸಿದ ಧಿಪ ಆಪತ್ತಿನ ವೇಳೆಯದಿ ಮೋಸವ ಮಾಡಿ ನಾನು ಏಸು ದಿವಸ ಬಾಳಿಕೊಂಡಿರಬೇಕವ್ವ. ಅತಿಪಗಾಪತ್ತಿನ ವೇಳ್ಯದಿ ಮೋಸವ ಮಾಡಿ ನಾನು ಏಸು ದಿವಸ ಬಾಳಿಕೊಂಡಿರಬೇಕವ. ಹೇಸಳೆ ಜಯಲಕ್ಷ್ಮಿ ತಾನು.
ಅಮ್ಮ, ಅಂದು ಅರ್ಜುನನಿಗೆ ಪಂಥಾಹ್ವಾನ ನೀಡಿದಾಗ ಉಳಿದವರೆಲ್ಲ ನನ್ನನ್ನು ಅಲ್ಲಗಳೆದರು.
ಮಗನೇ, ಹ್ಮ್
ಆಗ ಸುಯೋಧನ ನನ್ನನ್ನು ನನ್ನ ಪರಾಕ್ರಮವನ್ನು ಸಲಹಿದ್ದಾನೆ. ಯಾಕೆ ಹೇಳು? ತನ್ನ ಆಪತ್ತಿಗೆ ಈತ ಒದಗುತ್ತಾನೆ ಅಂತ. ಅಂದಿನಿಂದ ಕೂಟಕ್ಕೋ ಭೋಜನಕ್ಕೋ ಯಾವುದಕ್ಕೆ ಆದರೂ ಕುರುದೊರಗಿ ಕರ್ಣ ಬೇಕು. ಆತ್ಮೀಯತೆಯಿಂದ ನಡೆಸಿಕೊಂಡಿದ್ದಾನೆ. ಈಗ ಕುರುಪಾಂಡವರ ಯುದ್ಧ ನಿರ್ಣಯವಾಗಿದೆ.
ಹ್ಮ್
ಈ ಹೊತ್ತಿನಲ್ಲಿ ನನ್ನ ದೊರೆಯನ್ನ ಬಿಟ್ಟು ಬಂದರೆ ಅವನಿಗೆ ಎದುರಾಗಿ ನಿಂತೆ ಅಂತಾದ್ರೆ ಆತ ಯುದ್ಧವನ್ನೇ ಮಾಡುವುದಿಲ್ಲ, ಎದೆಯೊಡೆದು ಸತ್ತಾನು. ಜನ ಏನೆನ್ನಲಿಕ್ಕಿಲ್ಲ, ದೇವತೆಗಳು ಕೈತಟ್ಟಿ ನಕ್ಕಾರು. ಜಯಲಕ್ಷ್ಮಿ ನನ್ನನ್ನ ನೋಡಿ ಹೇಸಿಗೆ ಪಡ್ತಾಳೆ. ಪ್ರಪಂಚದ ದೃಷ್ಟಿಯಲ್ಲಿ ಹೀನಾಯವಾಗಿ ಬದುಕಿ ಜೀವನದ ಕೊನೆಯವರೆಗೆ ನೋವನ್ನೇ ಉಣ್ಣುವುದಕ್ಕಿಂತ ನನ್ನ ದಾರಿಯಲ್ಲಿಯೇ ನಡೆದು ನೆಮ್ಮದಿಯನ್ನೇ ಪಡೆಯುತ್ತೇನೆ ತಾಯೇ.
ಮಗನೇ, ಗಂಗಾದೇವಿಯ ಮಾತನ್ನ ನೀನು ಕೇಳಿದ್ದೀ.
ಹ್ಮ್
ನಿನ್ನನ್ನ ರಕ್ಷಿಸಿಕೊಳ್ಳುವ ಭಾರ ನನ್ನ ಮೇಲಿದೆ. ಇಷ್ಟು ಕಾಲದ ನಂತರ ನೀನು ನನಗೆ ದೊರಕಿದ್ದೀಯೆ. ಅಮ್ಮ, ನಾನು ಸಾಯ್ತೇನೆ ಅಂದ್ರೆ ಯಾವ ತಾಯಿ ಒಪ್ಪಿಯಾಳು? ನೀನು ಅರಿಯದೆ ದುಷ್ಟರ ಕೂಟವನ್ನ ಸೇರಿದ್ದೀ. ಇನ್ನು ಮುಂದುವರಿಯುವುದು ಬೇಡ. ಕೌರವನನ್ನ ನೀನು ಬಿಡುವುದಿಲ್ಲ ಅಂತಾದ್ರೆ ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧ ಅನಿವಾರ್ಯ. ತಾಯಿಯ ಮಕ್ಕಳಿಬ್ಬರು ಹೊಡೆದಾಡುವುದಕ್ಕೆ ಪ್ರಾರಂಭಿಸಿದರೆ ನೋಡುವವರಿಗೆ ವಿನೋದವಾದೀತು. ಆದರೆ ಈ ತಾಯಿಯ ವೇದನೆ ಏನು ಎನ್ನುವುದು ಅನುಭವಿಸುವವರಿಗೆ ಗೊತ್ತು. ನನಗೆ ಆ ನೋವನ್ನ ನೀಡಬೇಡ. ಇನ್ನಾದರೂ ನೆಮ್ಮದಿಯಿಂದ ಇರುವುದಕ್ಕೆ ಅನುವು ಮಾಡಿಕೊಡು. ಹಠ ಮಾಡಬೇಡ, ಬಾ ನನ್ನೊಟ್ಟಿಗೆ.
ತಾಯಿ, ನಿನ್ನನ್ನು ನಾನು ದೂರುವುದಿಲ್ಲ. ನಿನಗೆ ದೊರಕಿದ ಮಂತ್ರದ ಕುರಿತಾದ ನಿನ್ನ ಅನುಮಾನ ಎನ್ನುವುದು ಈ ಕರ್ಣನ ಬದುಕೆಲ್ಲ ಅನುಮಾನದಲ್ಲಿಯೇ ಕಳವು ಕಳೆಯುವಂತಾಯಿತು ಅಂತ ಅನ್ನಿಸ್ತಾ ಇದೆ. ಮತ್ತೆ ಮುಂದಿನ ಹೆಜ್ಜೆ ಬಗ್ಗೆ ಅನುಮಾನ ಮಾಡಲಾರೆ ತಾಯೇ.
ಕಾಡಲಾಗದು ತಾಯೇ, ಕಾಡಲಾಗದು ತಾಯೇ, ಎನ್ನೊಳಿ ನುಡಿಯಾಡಲಾಗದು, ಖಾತಿಯ ಮಾಡಲಾಗದು.
ಕಾಡಬೇಡಲೆ ತಾಯೇ, ಖಾತಿಯ ಮಾಡಲಾಗದು ತಿಳುಹು ನೀ ನಡೆತಂದು ದೇಗೆನಲು. ಆ
ಅಮ್ಮ, ನಿನ್ನ ನೋವು ನನಗೆ ಅರ್ಥವಾಗ್ತಾ ಇದೆ, ಸರಿಯಾದ ದಾರಿಯೂ ಕಾಣಿಸುತ್ತಾ ಇದೆ, ಆದರೆ ನಡೆಯುವುದಕ್ಕೆ ಕಷ್ಟವಾಗ್ತಾ ಇದೆ. ನನ್ನ ಜೀವನದ ಗುರಿ ಅರ್ಜುನನನ್ನ ಗೆಲ್ಲುವುದು, ಅವನನ್ನ ಕೊಲ್ಲಬಾರದೆಂದ್ರೆ ಈ ಕರ್ಣ ಇಲ್ಲವಾಗಬೇಕು. ಹಾಗಾಗಿ ಮತ್ತೆ ಮತ್ತೆ ನಿನ್ನ ಮಗನಾಗಿ ಮುಂದುವರಿಯುವಲ್ಲಿ, ಪ್ರಪಂಚಕ್ಕೆ ಕಾಣಿಸಿಕೊಳ್ಳುವಲ್ಲಿ ಒತ್ತಾಯಿಸಬೇಡ. ಅದು ನನ್ನ ಪಾಲಿಗೆ ಕಷ್ಟವೇ ಆಗುತ್ತದೆ. ಹೇಳು, ನಿನ್ನ ಇನ್ಯಾವುದೇ ಆಸೆಯನ್ನಾದರೂ ಈಡೇರಿಸಿಕೊಡುತ್ತೇನೆ. ನಿನಗೆ ನಾನು ಕೊಡುವ ಸಮಾಧಾನ ಅದು. ನೋವನ್ನು ಹೊತ್ತು ನೀನು ಹೋಗಬಾರದು. ಅದೆಲ್ಲ ಈ ಕರ್ಣನ ಪಾಲಿಗೆ ಇರಲಿ. ಹೇಳಮ್ಮ, ಹೇಳು.
ಮಗನೇ.
ನೋಡಿದಳು ಬಾಲಕನ ಗುಣಗಳ, ನೋಡಿದಳು ಬಾಲಕನ ಗುಣಗಳ, ಬಾಡಿದಳು ಹೃದಯಾಗ್ನಿತಾಪದಿ. ನೋಡಿದಳು ಬಾಲಕನ ಗುಣಗಳ, ಬಾಡಿದಳು ಹೃದಯಾಗ್ನಿತಾಪದಿ. ಬೇಡಿದಳು ತೊಟ್ಟಂಬ ತೊಡದಿರು ಮಗನೇ, ಬೇಡಿದಳು ತೊಟ್ಟಂಬ ತೊಡದಿರು ಮಗನೇ ನೀನೆನುತ.
ಮಗನೇ, ನಿನ್ನೆದುರು ನಾನು ಸಣ್ಣವಳಾಗುತ್ತಿದ್ದೇನೆ.
ತಾಯೇ,
ನಿನ್ನ ಹುಟ್ಟಿನಿಂದಲೇ ನಾನು ಸಣ್ಣವಳಾದದ್ದು. ಆದರೂ ಒಂದು ಸಂತೋಷ, ನೀನು ದೊಡ್ಡವನಾದಿಯಲ್ಲ. ಕೇಳುವವರು ಯಾವಾಗಲೂ ಸಣ್ಣವರೇ. ಮಕ್ಕಳು ಸಣ್ಣವರಿದ್ದಾಗ ತಾಯಿ ಕೊಡಬೇಕು, ಆಮೇಲೆ ಮಕ್ಕಳಿಂದ ಪಡೆಯಬೇಕು. ನಾನು ನಿನಗೇನನ್ನೂ ಕೊಡಲಿಲ್ಲ, ನಿನ್ನಲ್ಲಿ ಕೇಳ್ತಾ ಇದ್ದೇನೆ. ಮುಂದಿನ ಯುದ್ಧದಲ್ಲಿ ತೊಟ್ಟ ಬಾಣವನ್ನ ಮರಳಿ ತೊಡಬೇಡ. ಯಾಕಾಗಿ ಕೇಳುತ್ತಿದ್ದೇನೆ ಎಂಬುದನ್ನು ಮಾತ್ರ ಕೇಳಬೇಡ. ಇದೊಂದು ಮಾತನ್ನ ನಡೆಸಿಕೊಡು ಮಗನೇ.
ಯುದ್ಧ ಕ್ರಮವನ್ನ ಬಲ್ಲವನು ತೊಟ್ಟ ಬಾಣವನ್ನ ಮರಳಿ ತೊಡುವುದಿಲ್ಲ. ಆಗಲಿ, ನಿನ್ನಿಷ್ಟದಂತೆ ನಡೆಯುತ್ತೇನೆ. ಅಮ್ಮ, ಇದೋ ನಿನಗೆ ನನ್ನ ಕೊನೆಯ ವಂದನೆಗಳು.
ಕೀರ್ತಿಶಾಲಿಯಾಗು ಮಗನೇ.
ಕರದೊಳ್ಳು ಪರಶು ಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರೆವ ಮಗೆ. ಉರಗಭೂಷಣನ ಕುಮಾರ ಗಜವದನನ ಚರಣ ಕಮಲಗೆ ಆರತಿ ಎತ್ತಿರೆ ಆರತಿ ಎತ್ತಿರೆ ಆರತಿ ಬೆಳಗಿರೆ. ಗಜಮುಖ ತಮಗೆ ಗಣಪಗೆ.
ತೋ ನಿನ್ನ ತಾ.
ಲೋಕೇ ಸಮಸ್ತ ಸುಖಿನೋ ಭವಂತು.